ಆ ಗುಹೆಯಲ್ಲಿಟ್ಟಿರುವ ಅದರ ಕಟ್ಟಿಗೆಯನ್ನು ಆ ಕಾಗೆ ತಗೊಳುತ್ತೆ. ಮೈನಾ ಮೇಲೆ ಅದು ಆ ಮಾಯೆಯನ್ನು ಮಾಡುತ್ತೆ. ಮತ್ತೆ ಈಗ ಅದ್ರ ಮೇಲೆ ಮಾಡ್ಕೊಳ್ಳುತ್ತೆ. ಇಬ್ಬರ ಶರೀರದ ಮೇಲೆ ಅಂಟ್ಕೊಂಡಿರುವ ಕೆಸರು ಎಲ್ಲಾನು ಮಾಯ ಆಗ್ಬಿಡುತ್ತೆ. ಮೈನಾ ಶಾಕ್ ಆಗ್ಬಿಡುತ್ತೆ. ಇದು ಎಂತಹ ಮಾಯೆ ಕಾಗೆ ಅಣ್ಣ?
ಇದು ನನ್ನ ಮಾಂತ್ರಿಕ ದಂಡ. ನೀನ್ ನನ್ನ ಜೀವ ಕಾಪಾಡಿದ್ಯಾ, ಅದಕ್ಕೆ ನಾನ್ ನಿಂಗೊಂದು ಗಿಫ್ಟ್ನ ಕೊಡ್ತಾ ಇದ್ದೀನಿ. ನನ್ನ ಕಾಪಾಡ್ತಾ ನಿನ್ನ ಬಾಯಿ ಮಣ್ಣಾಗಿತ್ತಲ್ವಾ, ಅದನ್ನ ನಾನೀಗ ಮಾಂತ್ರಿಕ ಕೊಕ್ಕಾಗಿ ಮಾಡಿಬಿಡ್ತೀನಿ.
ಹಂಗಂತೇಳಿ ಇನ್ನೊಂದ್ಸಲ ಮತ್ತೆ ಮೈನಾ ಮೇಲೆ ಆ ಮಾಯೆಯನ್ನ ಮಾಡುತ್ತೆ. ಅದರ ಬಾಯಿ ಬಂಗಾರದ ಬಾಯಿಯಂತೆ ಬದ್ಲಾಗ್ಬಿಡುತ್ತೆ.
ಈ ನಿನ್ನ ಮಾಂತ್ರಿಕ ಕೊಕ್ಕೀಗ ಬೇರೆ ಹಕ್ಕಿಗಳನ್ನ ಸಹಾಯ ಮಾಡಕ್ಕೆ ಇದು ಹೆಲ್ಪ್ ಆಗುತ್ತೆ. ನೀನು ಯಾವ ಹಕ್ಕಿಯನ್ನು ಈ ಕೊಕ್ಕಿನಿಂದ ಮುಟ್ತೀಯೋ ಅವರ ಗಾಯ, ನೋವು ಎಲ್ಲ ಒಂದೇ ಸೆಕೆಂಡಲ್ಲಿ ಮಾಯ ಆಗೋಗುತ್ತೆ.
ಅರೆ ವಾ, ತುಂಬಾ ಧನ್ಯವಾದ ಅಣ್ಣ. ಒಂದ್ ವೇಳೆ ಇದು ನಿಜವಾಗ್ಲೂ ನನ್ ಕೈಲಿ ಸಾಧ್ಯ ಆದ್ರೆ ಕಾಡಲ್ಲಿರುವ ಎಲ್ಲಾ ಜಂತುಗಳಿಗೂ ಸಹಾಯ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.